ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Small Information Kannadiga YouTube channel. ಸ್ನೇಹಿತರೆ, ಕೆ ಎಸ್ ಪಿ ಅಪ್ಡೇಟ್ ಬಗ್ಗೆ ನೋಡ್ತಾ ಹೋಗೋಣ. ಕರ್ನಾಟಕ ಸ್ಟೇಟ್ ಪೊಲೀಸ್ ಕಾನ್ಸ್ಟೇಬಲ್ನಲ್ಲಿ ಖಾಲಿ ಇರುವ ಹುದ್ದೆಗಳು ಮತ್ತು ಎಲ್ಲ ರಿಕ್ರೂಟ್ಮೆಂಟ್ಗಳು ಯಾವಾಗ ನೇಮಕಾತಿಗಳು ಪ್ರಾರಂಭವಾಗುತ್ತದೆ ಅಂತ ನೋಡ್ತಾ ಹೋಗೋಣ. ಅದೇ ರೀತಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಆಯೋಗವು ರಚನೆಯಾಗಿದ್ದು, ಆಯೋಗ ಯಾವಾಗ ವರದಿಯನ್ನು ಕೊಡುತ್ತದೆ ಅಂತ ನಾವು ನೋಡ್ತಾ ಹೋಗೋಣ. ಮತ್ತು ಆಯೋಗವು ರಚನೆಯಾಗಿ ಈಗ ಕೇವಲ ಎರಡರಿಂದ ಮೂರು ತಿಂಗಳಾಯಿತು. ಈವರೆಗೆ ಆಯೋಗ ವರದಿಯನ್ನು ಸರ್ಕಾರ ಸರ್ಕಾರಕ್ಕೆ ಕೊಟ್ಟಿಲ್ಲ. ವರದಿ ಯಾವಾಗ ಸರ್ಕಾರಕ್ಕೆ ಕೊಡಲಾಗುತ್ತದೆ ಮತ್ತು ನೇಮಕಾತಿಗಳು ಯಾವಾಗ ಪ್ರಾರಂಭ ಆಗುತ್ತದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನೀವು ಇಲ್ಲಿ ಗಮನಿಸಬಹುದು, ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ನಂತರ ಅಧಿಸೂಚನೆಯಲ್ಲಿ ರೆಡಿಯಲ್ಲಿರುವ ಹುದ್ದೆಗಳು ಇವಾಗಿದೆ. ಸುಮಾರು ಐದು ಸಾವಿರ ಹುದ್ದೆಗಳು ಐದು ಸಾವಿರ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗಬೇಕಿತ್ತು. ಆದರೆ ಸರ್ಕಾರವು ಒಳ ಮೀಸಲಾತಿಯ ನೆಪವನ್ನೊಡ್ಡಿ ಯಾವುದೇ ರೀತಿಯ ರಿಕ್ರೂಟ್ಮೆಂಟನ್ನು ಮಾಡುತ್ತಿಲ್ಲ. ಕೇವಲ ಪೊಲೀಸ್ ಇಲಾಖೆಯಲ್ಲಿ ಮಾತ್ರ ಅಲ್ಲ, ಯಾವುದೇ ಇಲಾಖೆಯಲ್ಲಿ ಸಹಿತ ರಿಕ್ರೂಟ್ಮೆಂಟ್ಗಳು ಆಗುತ್ತಿಲ್ಲ. ಇದಕ್ಕೆ ಒಳ ಮೀಸಲಾತಿಯ ನೆಪವನ್ನು ಒಡ್ಡಲಾಗಿದೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕೆ ಎಸ್ ಆರ್ ಪಿ ಎರಡು ಸಾವಿರದ ನಾಲ್ಕುನೂರು ಹುದ್ದೆಗಳು ಕೆ ಎಸ್ ಆರ್ ಪಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಕ್ರೂಟ್ಮೆಂಟ್ ಆಗಬೇಕಿತ್ತು, ಆದರೆ ಆಗಿಲ್ಲ. ಅದೇ ರೀತಿ ಸಿ ಆರ್ ಡಿ ಆರ್ ಅನ್ನು ನಾವು ನೋಡ್ತಾ ಹೋದರೆ ಹದಿನೈದರಿಂದ ಒಂದು ಸಾವಿರದ ಐದುನೂರಿಂದ ಒಂದು ಸಾವಿರದ ಆರುನೂರು ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗಬೇಕಿತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅದೇ ರೀತಿ ಸಿವಿಲ್ ಪಿ ಸಿಯನ್ನು ನಾವು ನೋಡ್ತಾ ಹೋದರೆ ಹನ್ನೆರಡು ನೂರು civil P C police constable ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗಬೇಕಿತ್ತು, ಅದು ಸಹಿತ ಆಗಿಲ್ಲ. ಅದೇ ರೀತಿ ಪಿ ಎಸ್ ಐ ಆರುನೂರ ನಲ್ವತ್ತಕ್ಕಿಂತ ಅಧಿಕ ಪಿ ಎಸ್ ಐ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಕ್ರೂಟ್ಮೆಂಟ್ ಆಗಬೇಕಿತ್ತು. ಆದರೆ ಒಳ ಮೀಸಲಾತಿಯ ನೆಪವನ್ನೊಡ್ಡಿ ಯಾವುದೇ ರೀತಿಯ ರಿಕ್ರೂಟ್ಮೆಂಟನ್ನು ಮಾಡುತ್ತಿಲ್ಲ. ಒಳ ಮೀಸಲಾತಿಯ ಬಗ್ಗೆ ನಾವು ಅಪ್ಡೇಟನ್ನು ನೋಡ್ತಾ ಹೋದರೆ ಇಲ್ಲಿ ನೀವು ನೋಡ್ಬೋದು, ಒಳ ಮೀಸಲಾತಿ ಎರಡರಿಂದ ಮೂರರಿಂದ ನಾಲ್ಕು ತಿಂಗಳಾಯಿತು ಸ್ನೇಹಿತರೆ. ಅಷ್ಟರಲ್ಲೇ ಆಯೋಗವು ವರದಿಯನ್ನು ಸರ್ಕಾರಕ್ಕೆ ಕೊಡಬೇಕಿತ್ತು, ಆದರೆ ಇನ್ನೂ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಸುಮಾರು ಐವತ್ತೆಂಟು ಸಾವಿರ ಶಿಕ್ಷಕರ ನೇಮಕವನ್ನು ಮಾಡಲಾಗಿದೆ ವರದಿ ರಚನೆಗಾಗಿ. ಈಗ ವರದಿಯನ್ನು ತಯಾರಿ ಮಾಡಲಾಗುತ್ತಿದೆ, ಆದರೆ ಸರ್ಕಾರಕ್ಕೆ ಇನ್ನೂ ವರದಿ ಸಲ್ಲಿಸಿ ಸಲ್ಲಿಕೆ ಆಗಿಲ್ಲ. ಜುಲೈ ಮೂವತ್ತೊಂದರವರೆಗೆ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಆಯೋಗದ ವರದಿಯನ್ನು ಅವಧಿಯನ್ನು ವಿಸ್ತರಣೆಯನ್ನು ಮಾಡಲಾಗಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು. ಅಂದರೆ ಇನ್ನು ಎರಡು ತಿಂಗಳ ಎರಡರಿಂದ ಮೂರು ನಾಲ್ಕು ತಿಂಗಳ ಒಳಗೆ ಯಾವುದೇ ರೀತಿಯ ರಿಕ್ರೂಟ್ಮೆಂಟ್ಗಳು ಆಗುವುದಿಲ್ಲ ಅಂತ ಇಲ್ಲಿ ಸ್ಪಷ್ಟವಾಗಿ ನಾವು ನೋಡ್ಬೋದು. ಮತ್ತು ವರದಿ ಸರ್ಕಾರಕ್ಕೆ ಕೊಟ್ಟ ನಂತರ ಅದನ್ನು ವಿಧಾನಸಭೆಯಲ್ಲಿ ಮಂಡನೆ ಮಾಡಲಾಗುತ್ತದೆ. ಮಂಡನೆ ಆದ ನಂತರ ರಾಜ್ಯಪಾಲರ ಸಹಿ ಬಿದ್ದ ನಂತರ ಅದು ಮಸೂದೆಯಾಗಿ ಇದಾಗಿ ಆಮೇಲೆ ನೇಮಕಾತಿಗಳು ಪ್ರಾರಂಭ ಆಗುವ ಸಾಧ್ಯತೆ ಇದೆ. ಅಲ್ಲಿ ತನಕ ಎಲ್ಲರೂ ವೇಟ್ ಮಾಡಬೇಕಾಗುತ್ತದೆ. ಇನ್ನು ಆರರಿಂದ ಆರರಿಂದ ಏಳು ತಿಂಗಳ ಆಗಬಹುದು ಸ್ನೇಹಿತರೆ. ಅಂದಾಜಿನ ಪ್ರಕಾರ ಆರರಿಂದ ಏಳು ತಿಂಗಳ ಕೆ ಎಸ್ ಪಿ ರಿಕ್ರೂಟ್ಮೆಂಟ್ ಆಗುವ ಸಾಧ್ಯತೆಗಳಿವೆ. ಯಾರ್ಯಾರು ಸ್ಟಡಿ ಮಾಡ್ತಿದ್ದೀರಾ, ಕಂಟಿನ್ಯೂಸ್ ಆಗಿ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಕೆ ಎಸ್ ಪಿ ಅಪ್ಡೇಟ್ ಬಗ್ಗೆ ನಾವು ನೋಡ್ತಾ ಹೋದರೆ ಹತ್ತು ಸಾವಿರ ಹುದ್ದೆಗಳು ಖಾಲಿ ಇವೆ. ಆದರೆ ರಿಕ್ರೂಟ್ಮೆಂಟ್ ಮಾತ್ರ ಇನ್ನೂ ಆಗುತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸುಮಾರು ಆರರಿಂದ ಏಳು ಸಾವಿರ ರಿಕ್ರೂಟ್ಮೆಂಟ್ ಆಗುತ್ತದೆ. ಅದಕ್ಕೆ ಈಗಲಿಂದನೇ ಸ್ಟಡಿಯನ್ನು ಕಂಟಿನ್ಯೂಸ್ ಆಗಿ ಮಾಡಿ ಮಾಡಿ ಅಂತ, ಸ್ಟಡಿ ಕಂಟಿನ್ಯೂಸ್ ಆಗಿ ಇರಲಿ ಅಂತ ಹೇಳ್ತಾ ಸ್ನೇಹಿತರೆ, ವಯೋಮಿತಿ ಸಡಿಲಿಕೆ ಬಗ್ಗೆ ಈಗ ಸರ್ಕಾರದಿಂದ ಯಾವುದೇ ರೀತಿಯ ಅಪ್ಡೇಟ್ ಇಲ್ಲ. ರಿಕ್ರೂಟ್ಮೆಂಟ್ ಆದ ನಂತರ ವಯೋಮಿತಿ ಸಡಿಲಿಕೆ ಬಗ್ಗೆ ಮಾಹಿತಿಗಳು ಬರುತ್ತದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತು ಕೊರೋನಾ ಬಂದ ನಂತರ ಯಾವುದೇ ರೀತಿಯ ವಯೋಮಿತಿ ಸಡಿಲಿಕೆ ಆಗಿಲ್ಲ. ಈಗ ವಯೋಮಿತಿ ಸಡಿಲಿಕೆ ಆಗುವ ಸಾಧ್ಯತೆ ಯಾವುದೇ ರೀತಿಯ ರಿಕ್ರೂಟ್ಮೆಂಟ್ಗಳು ಆಗಿಲ್ಲ.
ಎರಡರಿಂದ ಮೂರು ನಾಲ್ಕು ವರ್ಷ ತನಕ ಇದೆ.
ಅದಕ್ಕೆ ಏಜ್ ಬಾರ್ ಆಗಿರುವ ಅಭ್ಯರ್ಥಿಗಳಿಗಾಗಿ ಅತಿ ಶೀಘ್ರದಲ್ಲಿ ವಯೋಮಿತಿ ಸಡಿಲಿಕೆ ಮಾಡಲಾಗುತ್ತದೆ. ಕೆಲವು ಮೂಲಗಳ ಪ್ರಕಾರ ಎಸ್ ಸಿ ಎಸ್ ಟಿ ಅವರಿಗೆ ಮೂವತ್ತೆರಡರಿಂದ ಮೂವತ್ತ್ಮೂರು ವರ್ಷ ವಯೋಮಿತಿ ಸಡಿಲಿಕೆಯನ್ನು ಮಾಡಲಾಗುತ್ತದೆ. ಅದರ್ಸ್ ಎಲ್ಲರಿಗೂ ಸೇರಿ ಮೂವತ್ತು ವರ್ಷ ತನಕ ಅಂತೂ ಖಂಡಿತವಾಗಿ ಆಗೇ ಆಗುತ್ತದೆ. ಅದಕ್ಕೆ ವಯೋಮಿತಿ ಮುಗಿದವರು ಸಹಿತ ಕೂಡ ಸ್ಟಡಿಯನ್ನು ಕಂಟಿನ್ಯೂಸ್ ಆಗಿ ಮಾಡಿ. ವಯೋಮಿತಿ ಸಡಿಲಿಕೆ ಒಂದು ಬಾರಿಗೆ ಆಗುವಷ್ಟು ಖಂಡಿತವಾಗಿ ಮಾಡಲಾಗುತ್ತದೆ. ಸ್ನೇಹಿತರೆ, ಸ್ಟಡಿಯನ್ನು ಕಂಟಿನ್ಯೂಸ್ ಆಗಿ ಇಡಿ ಅಂತ ಹೇಳ್ತಾ, ವಯೋಮಿತಿ ಸಡಿಲಿಕೆ ಬಗ್ಗೆ ಸಂಬಂಧಿಸಿದಂತೆ ಅಕ್ಸಾ ಸಂಘಟನೆಯು ಧಾರವಾಡದಲ್ಲಿ ಹೋರಾಟಗಳನ್ನು ಮಾಡಲಾಗುತ್ತದೆ. ಅವರ ಜೊತೆ ನೀವು ಭಾಗವಹಿಸಿ ಅವರು ಮಾಡಿರುವಂಥ ಹೋರಾಟದ ಒಂದು ಸಣ್ಣ ತುಣುಕನ್ನು ಕೇಳಿಸ್ತಾ.
ಸರ್, ಈ ದಿನ ಕಾನ್ಸ್ಟೇಬಲ್ ನಿಮಗೆಲ್ಲ ತಿಳಿದಿರೋ ವಿಷಯನೇ.